ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಡಿಫ್ರೆಂಟ್ ಆಗಿರುವಂತಹ ಒಂದು ಟಾಪಿಕ್ ನ ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಕೆಲವರು ಏನಾದ್ರೂ ಕೆಲಸ ಮಾಡಕ್ ಹೊರಡ್ಲಿ, ನಾವು ಅಥವಾ ನೀವು ಯಾರಾದ್ರೂ ಆಗ್ಲಿ, ಎಲ್ಲರ ಸುತ್ತಮುತ್ತ ಇಂಥವ್ರು ಇದ್ದೇ ಇರ್ತಾರೆ. ನಿನ್ ಕೈಯಲ್ಲಿ ಏನೂ ಆಗಲ್ಲ, ನೀನ್ ಮಾಡ್ಬೇಡ, ಸೊ ನೀನ್ ಈ ತರ ಮಾಡಿದ್ರೆ ಹಿಂಗಾಗ್ಬಿಡುತ್ತೆ, ನೀವು ಅದನ್ನ ಮಾಡಿದ್ರೆ ಹಂಗಾಗ್ಬಿಡುತ್ತೆ, ಸುಮ್ಮನೆ ಹೆದ್ರಿಸಿ ನೆಗೆಟಿವಿಟಿ ಕ್ರಿಯೇಟ್ ಮಾಡಿ ನಿಮ್ಗೆ ಹೆದ್ರಿಸಿ ಮೂಲೆಯಲ್ಲಿ ಕೂರಿಸ್ಬಿಡ್ತಾರೆ. ಸೊ ಇಂಥ ಜನಗಳನ್ನ ಮಾತುಗಳನ್ನ ನೀವು ಹೇಗೆ ತಗೊಳ್ಬೇಕು, ಸೊ ನೀವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತೀನಿ. ತುಂಬಾ ಒಂದು ಒಳ್ಳೆ ಪಾಸಿಟಿವ್ ವಿಡಿಯೋ ಆಗಿರುತ್ತೆ ಇದು. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ. ತುಂಬಾನೇ ನಿಮ್ಗೆ ತಿಳ್ಕೊಳ್ಳೋವಂಥದ್ದಿದೆ. ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಹೇಳೋದನ್ನೆಲ್ಲ ನಿಜ ಅಂತ ತಿಳ್ಕೊಳ್ತಾರೆ. ಸೊ ಅದೆಲ್ಲ ಏನು, ಹೇಗೆ ತಗೊಳ್ಬೇಕು ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಕ್ಸಾಂಪಲ್ಗೆ ನಂದೇ ತಗೊಳ್ತೀನಿ. ನನಗೂ ಆ ಥರ ನೆಗೆಟಿವ್ ವರ್ಡ್ಸ್ ಬಂತು, ಬಟ್ ನಾನು ಬಿಡ್ಲಿಲ್ಲ. ನಾನು ಸೇರ್ಕೊಂಡೆ. ಒಂದ್ ಹತ್ರ ಸೇರ್ಕೊಂಡಿದ ತಕ್ಷಣ ಎಲ್ಲರೂ ನಮಗೆ ಕರೆಕ್ಟಾಗಿ ಕಲ್ಸಿದ್ದಾರೆ ಅಂತಲ್ಲ. ಒಂದ್ ಹತ್ರ ಫುಲ್ಲು ಏನಂದ್ರೆ ದುಡ್ಡು ತಗೊಂಡ್ರು ಅಷ್ಟೇ, ಯಾವುದೇ ಇಂಟ್ರೆಸ್ಟ್ ಇಟ್ಟು ಕಲಿಸ್ಲಿಲ್ಲ. ಸೊ ಅಲ್ಲಿ ನಾನು ಕಲಿಯಕ್ ಆಗ್ಲಿಲ್ಲ. ಅಲ್ಲಿ ಹೋದ್ರೂ ವೇಸ್ಟ್ ಆಯ್ತು. ಸೊ ಅವಾಗ ಏನಂದ್ರು, ನೋಡು ನೀನ್ ದುಡ್ಡು ಕೊಟ್ಟು ಕಳ್ಸಿದ್ರು ನೀನ್ ಕಲೀಲಿಲ್ಲ, ನೀನ್ ಕಲಿಯಕ್ ಆಗಲ್ಲ ಅನ್ನೋ ವರ್ಡ್ಸ್ ಬಂತು. ಸೊ ಅಲ್ಲಿಗೆ ನಾನು ಅದನ್ನ ಬಿಡ್ಲಿಲ್ಲ, ಮತ್ತೆ ಬಿಟ್ಟೆ, ಮತ್ತೆ ಸರ್ಚ್ ಮಾಡಿದೆ, ಸರ್ಚ್ ಮಾಡಿದೆ, ಸರ್ಚ್ ಮಾಡಿದೆ, 3-4 ಕಡೆ ಹೋದೆ. ಸೊ ಕೊನೆಗೆ ಆ 3-4 ಕಡೆ ಹೋದ್ನಲ್ಲ, ಅದ್ರಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಒಂದಷ್ಟು ನನಗೆ ಏನಾಯ್ತು, ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇತ್ತು, ಒಬ್ಬೊಬ್ರದ್ದು ಒಂದೊಂದ್ ಥರ ಇತ್ತು. ಸೊ ಅದೆಲ್ಲ ಏನಾಯ್ತು, ಅದು ನನ್ನ ತಲೆಗೆ ನೀಟಾಗಿ ಹೋಗಿ ಕೂತ್ಕೊಂತು. ಸೊ ಅದಾಗಿದ ತಕ್ಷಣ ನಾನು ಟೈಲರ್ ಆಗ್ಬಿಟ್ನಾ? ಖಂಡಿತ ಟೈಲರ್ ಆಗಿಲ್ಲ. ಅದಾದ್ಮೇಲೆ ಮನೆಯಲ್ಲಿ ನಾನು ಎಷ್ಟೇ ಕಡೆ ಹೋದ್ರೂ ಇದಿಷ್ಟೇ, ಯಾರು ಅಷ್ಟು ಕ್ಲಿಯರ್ ಆಗಿ ಹೇಳ್ಕೊಡಲ್ಲ. ಸೊ ನಾನೇ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿ ಅಕ್ಕಪಕ್ಕದವ್ರ ಹತ್ರ ಎಲ್ಲ ಫ್ರೀಯಾಗಿ ಬಟ್ಟೆ ಇಸ್ಕೊಂಡೆ. ಫ್ರೀಯಾಗಿ ಅಂತಂದ್ರೆ ನಾನು ಯಾವುದೇ ಅಮೌಂಟ್ ಚಾರ್ಜ್ ಮಾಡ್ತಿರ್ಲಿಲ್ಲ. ಕೊಡಿ, ನಿಮ್ಮ ಮೆಷರ್ಮೆಂಟ್ಸ್ ಕೊಡಿ, ನಾನು ಸ್ಟಿಚ್ ಮಾಡ್ಕೊಡ್ತೀನಿ. ಸ್ಟಾರ್ಟಿಂಗ್ ಒಂಚೂರು ಏರುಪೇರು ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಫ್ರೀಯಾಗಿ ತಗೊಂಡು ಬಟ್ಟೆ ತಗೊಂಡು ಸ್ಟಿಚ್ ಮಾಡಿಸ್ತಿದ್ದೆ. ನೀವು ಕೇಳ್ಬೋದು, ಮೇಡಮ್ ಬೇರೆಯವ್ರದ್ದು ಏನಕ್ಕೆ, ನೀವೇ ನಿಮ್ಮಲ್ಲಿರೋದನ್ನೇ ಮಾಡ್ಬೋದು ಅಂತಲ್ಲ, ಮಾಡ್ಬೋದಾಗಿತ್ತಲ್ವಾ ಅಂತ ಅಂದ್ ಕ್ವಶನ್ ಬರುತ್ತೆ. ಖಂಡಿತ ಮಾಡ್ಬೋದು, ಬಟ್ ಒಬ್ಬೊಬ್ರು ಬಾಡಿ ಒಂದೊಂದ್ ಥರ ಇರುತ್ತೆ, ಒಬ್ಬೊಬ್ರು ಮೆಷರ್ಮೆಂಟ್ಸ್ ಒಂದೊಂದ್ ಥರ ಇರುತ್ತೆ. ಸೊ ಎಲ್ಲಾ ಮೆಷರ್ಮೆಂಟ್ಸ್ ಒಂದೇ ಬ್ಲೌಸಲ್ಲಿ ಕಲಿಯೋಕ್ಕಾಗಲ್ಲ. ಒಬ್ಬೊಬ್ರದ್ದು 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 ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಸೊ ಯಾರು 1000 ರೂಪಾಯಿ ಕೊಟ್ಟು ಸೀರೆ ತಗೊಂಡು ನಿಮ್ಗೆ ದುಡ್ಡು ಕೊಟ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಅಂತ ನಿಮ್ ಕೈಯಲ್ಲಿ ಯಾರು ಕೊಡಲ್ಲ. ಅದ್ರಲ್ಲೂ ಹೊಸದಾಗಿ ಟೈಲರಿಂಗ್ ಕಲ್ತಿರೋರ್ಗೆ ಖಂಡಿತ ಕೊಡೋದೇ ಇಲ್ಲ. ಸೊ ಆವಾಗ ನಾವು ಏನ್ ಮಾಡ್ಬೇಕು, ತಗೊಳ್ಬೇಕು, ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ತಗೊಳ್ಬೇಕು. ಕೆಲವರು ಓಕೆ ಫ್ರೀ ಆಗಿರುತ್ತೆ, ಒಂಚೂರು ಏರುಪೇರು ಆದ್ರೂ ಪರವಾಗಿಲ್ಲ, ಇವ್ರ ಹತ್ರನೇ ಕೊಟ್ಟು ನಾವು ರೆಡಿ ಮಾಡಿಸ್ಕೊಳ್ಬೋದು ಅನ್ನೋ ಒಂದ್ ಇದ್ರ ಮೇಲೆ ಕೊಡ್ತಾರೆ. ಸೊ ಖಂಡಿತ ನನಗೂ ಅದೇ ತರ ಸಿಕ್ತು. ಒಂದು ರಾಂಗ್ ಆಯ್ತು, ಎರಡು ರಾಂಗ್ ಆಯ್ತು, ಅದನ್ನೆಲ್ಲ ಬಿಚ್ಚಿ ರೆಡಿ ಮಾಡಿದೆ ಅಂತ ಅಂದ್ರೆ ಕಂಪ್ಲೀಟ್ ಬ್ಲೌಸ್ ನ ಸ್ಟಿಚ್ ಮಾಡಿದೀನಿ.
ಯಾವ ಲೆವೆಲಿಗೆ
ನಮ್ಗಿನ್ನೂ ಆವಾಗ ಯಾವ ಮೆಷರ್ಮೆಂಟ್ಗೆ ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, ಆರ್ಮಲ್ Armhole length, armhole shape ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಗೊತ್ತಿರಲಿಲ್ಲ, ಯಾರು ನಮ್ಗೆ ಕರೆಕ್ಟಾಗಿ ಹೇಳ್ಕೊಟ್ಟಿರ್ಲಿಲ್ಲ. ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಗೊತ್ತಾಗ್ಲಿಲ್ಲ. ಶೋಲ್ಡರ್ ಡ್ರಾಪ್ ಆಗ್ತಾ ಇತ್ತು, ಸೊ ಆಗಿದೆ ಅಂತ ವಾಪಸ್ ಕೊಟ್ಟರು. ಅದಕ್ಕೆ ನಾನು ಯಾವುದೇ ದುಡ್ಡು ತಗೊಂಡಿರ್ಲಿಲ್ಲ, ಸೊ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಬ್ಲೌಸ್ನ ಬಿಚ್ಚಿದ್ದೀನಿ ಕೂತ್ಕೊಂಡು, ಫುಲ್ಲು ಫಿನಿಶ್ಡ್ ಆಗಿ ಇದ್ದಂತಹ ಬ್ಲೌಸ್ನ ನೀಟಾಗಿ ಕೂತ್ಕೊಂಡು ಬಿಚ್ಚಿದ್ದೀನಿ, ಪೂರ್ತಿ ಬಿಚ್ಚಿದ್ದೀನಿ. ಒಂದೊಂದು ಪಾರ್ಟ್ಸ್, ಫ್ರಂಟ್ ಪಟ್ಟಿ, back part, sleeve, front part, shoulder attach, ಏನು ಬ್ಯಾಕಲ್ಲಿ ಫಿನಿಶಿಂಗ್ ಕೊಟ್ಟಿದ್ದೆ, ನೆಕ್ ಫಿನಿಶಿಂಗ್ ಕೊಟ್ಟಿದ್ದೆ, ಪ್ರತಿಯೊಂದನ್ನು ಕೂತ್ಕೊಂಡು ಬಿಚ್ಚಿದ್ದೀನಿ. ಬಿಚ್ಚಿಬಿಟ್ಟು ನಾನು ಏನು ಮಾಡಿದೆ, ನೀಟಾಗಿ ಐರನ್ ಮಾಡ್ಕೊಂಡೆ. ಸೊ 2 ಅವರ್ ತಗೊಂತು ಬಿಚ್ಚಕ್ಕೆ. ಸೊ ಅವಾಗಿನ್ನ ಬಿಗಿನರ್, ಅಷ್ಟು ಐಡಿಯಾ ಗೊತ್ತಿರಲಿಲ್ಲ. 2 ಅವರ್ ಇನ್ನೂ ಜಾಸ್ತಿನೇ ತಗೊಳ್ತು. ಎಲ್ಲ ತೆಗೆದು ನೀಟಾಗಿ ಅದನ್ನ ಐರನ್ ಮಾಡಿದೆ. ಅದನ್ನ ಐರನ್ ಮಾಡಿ ಕೂತ್ಕೊಂಡು ನೋಡಿದೆ ಏನು ಪ್ರಾಬ್ಲಮ್ ಆಗಿದೆ ಶೋಲ್ಡರ್ ಡ್ರಾಪ್ಗೆ. ಓಕೆ, ಶೋಲ್ಡರ್ ದೊಡ್ಡದಾಗಿದೆ. ಸೊ ನೆಕ್ ಬಿಡ್ತನೂ ಜಾಸ್ತಿ ಇಟ್ಟಿದ್ದೆ, ಶೋಲ್ಡರ್ ಮತ್ತೆ ದೊಡ್ಡದಾಗಿತ್ತು. ಸೊ ಅದನ್ನ ಏನು ಮಾಡಬೇಕು, ಆ ಜಾಗಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಮತ್ತೆ ಕಟ್ಟಿಂಗ್ ಮಾಡಿದೆ ನೀಟಾಗಿ. ಏನು ಎಕ್ಸ್ಟ್ರಾ ಶೋಲ್ಡರ್ ಇತ್ತ ಸೊ ಅಲ್ಲಿ ತೆಗೆದೆ, ಆರ್ಮೋಲ್ ರೌಂಡ್ ಮ್ಯಾಚ್ ಮಾಡಬೇಕು. ಸೊ ಅದನ್ನೆಲ್ಲ ಮಾಡಿದೆ ಕೂತ್ಕೊಂಡು. ಕೂತ್ಕೊಂಡು ಮಾಡಿದ್ಮೇಲೆ ಮತ್ತೆ ಸ್ಟಿಚ್ ಮಾಡಿದೆ. ಅದನ್ನು ಸ್ಟಿಚ್ ಮಾಡಿದ್ಮೇಲೆ ವೇರ್ ಮಾಡಿಸಿ ನೋಡಿದೆ. 100ಕ್ಕೆ 100% ಪರ್ಫೆಕ್ಟ್ ಬಂತು ಅಂತ ಹೇಳಲ್ಲ. ಏನಕ್ಕಂದ್ರೆ ಒಂದು ಸಾರಿ ನಾವು ಕಟಿಂಗ್ ಮಾಡಿರೋ ಬ್ಲೌಸ್ನ ಆಲ್ಟ್ರೇಷನ್ ಮಾಡಿದ ತಕ್ಷಣ ಪರ್ಫೆಕ್ಟ್ ಆಗಲ್ಲ. ಅದೇನಿದು ಫಸ್ಟ್ ಏನು ಕಟಿಂಗ್ ಮಾಡ್ತೀವಿ ಸೊ ಅದರಲ್ಲೇ ರೆಡಿ ಮಾಡ್ಕೊಳ್ಬೇಕು. ಬಟ್ 100% ಪ್ರಾಬ್ಲಮ್ ಇದ್ದಿದ್ದ ಬ್ಲೌಸು 50% ಆಯಿತು. ಫುಲ್ಲು ಇಲ್ಲಿ ನಿಲ್ತಾನೆ ಇರಲಿಲ್ಲ, ಫುಲ್ಲು ಬಿದೋಗ್ತಿರುವಂಥ ಬ್ಲೌಸು ಒಂದು ಲೆವೆಲ್ಗೆ ನಿಂತ್ಕೊಂತು. ಸೊ ಅದಾದ್ಮೇಲೆ ಅದಕ್ಕೆ ನಾನು ಟೈಯಿಂಗ್ ಮಾಡಿಕೊಟ್ಟೆ. ಅಷ್ಟು ತುಂಬಾನೇ ಕಷ್ಟಪಟ್ಟೆ. ಅದು ಒಂದು ಬ್ಲೌಸ್ ಫುಲ್ಲು ಕಂಪ್ಲೀಟ್ ಬಿಚ್ಚಿ ಮತ್ತೆ ಅದನ್ನ ಐರನ್ ಮಾಡಿ, ಮತ್ತೆ ಅದರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನ ನೋಡಿ ಮಾರ್ಕ್ ಮಾಡಿ ಕಟಿಂಗ್ ಮಾಡಿ ಮತ್ತೆ ಸ್ಟಿಚ್ ಮಾಡೋದಿದೆಯಲ್ಲ, ಭಯಂಕರ ಕೆಲಸ. ಅದನ್ನ ಮಾಡಿದೆ. ಸೊ ಅದನ್ನ ಮಾಡಿ ಮುಗಿಸೋಷ್ಟೊತ್ತಿಗೆ ರಾತ್ರಿ 2 ಗಂಟೆ ಆಯಿತು. ರಾತ್ರಿ 2 ಗಂಟೆ. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮಗೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇರಬೇಕು. ಕೆಲವರು ನನ್ನ ಹತ್ರ ಈ ಆಫ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೆ ಫಸ್ಟು, ಆವಾಗ ಕೆಲವರು ಬರ್ತಾ ಇದ್ರು, ಏನಾದರೂ ಒಂಚೂರು ಪ್ರಾಬ್ಲಮ್ ಆಯ್ತಾ ಬಿಚ್ಬಿಟ್ಟು ಅದನ್ನ ರೆಡಿ ಮಾಡಿ ಅಂತ ನಾನೇ ಖುದ್ದಾಗಿ ಹೇಳ್ತಿದ್ದೆ. ಅದಕ್ಕೆ ನಾನೇ ಐಡಿಯಾ ಕೊಡ್ತೀನಿ ಅಂತಾನೂ ಹೇಳ್ತಿದ್ದೆ. ಬಟ್ ಕೆಲವರು ಸೋಂಬೇರಿಗಳು ಏನ್ ಮಾಡ್ತಿರೋ, ತೆಗೆದು ಅದನ್ನ ಬಿಸಾಕ್ತಾ ಇದ್ರು, ಬೇರೆ ಪೀಸ್ ತಗೊಂಡ್ ಬರ್ತಾ ಇದ್ರು. ಸೊ ಆ ರೀತಿ ಮಾಡಿದ್ರೆ ಖಂಡಿತ ಟೈಲರಿಂಗ್ ಕಲಿಯೋಕ್ಕಾಗಲ್ಲ. ಸೊ ನಾನೇನು ಹೇಳಿದೆ, ಬಿಚ್ಚಿ ಮತ್ತೆ ಅದನ್ನ ಐರನ್ ಮಾಡಿ ರೆಡಿ ಮಾಡಿದೆ ಅಂತ ಹೇಳಿದೆ. ಅದರಲ್ಲಿ ಕಲಿಯೋಕೆ ನನಗೆ ಭಾಳಷ್ಟು ಸಿಕ್ತು. ಅದ್ರಲ್ಲಿ ಏನು ಮಾಡಿದ್ದೆ ಪ್ರಾಬ್ಲಮ್ ಅದೆಲ್ಲ ನನಗೊಂದು ಅರ್ಥ ಆಯಿತು. ಸೊ ಅದನ್ನ ನಾನು ನೆಕ್ಸ್ಟ್ ಬ್ಲೌಸಲ್ಲಿ ಏನು ಮಾಡಿದೆ, ಅದನ್ನೆಲ್ಲ ಕಂಟ್ರೋಲ್ ಮಾಡಿದೆ. ಏನೇನು ತಪ್ಪು ಮಾಡಿದ್ದೆ ಅದು ಯಾವ ತಪ್ಪು ನಾನು ನೆಕ್ಸ್ಟ್ ಬ್ಲೌಸಲ್ಲಿ ಮಾಡಲಿಲ್ಲ. ಆವಾಗ ಅದೇನಾಯಿತು, ಕರೆಕ್ಟಾಗಿ ಬರಕ್ಕೆ ಶುರುವಾಯಿತು. ಸೊ ಒಂದು ಬ್ಲೌಸ್ ಕರೆಕ್ಟಾಗಿ ಬಂತು. ಸೊ ನೆಕ್ಸ್ಟ್ ಮೆಷರ್ಮೆಂಟ್ ಹೇಗೆ, ಈ ಮೆಷರ್ಮೆಂಟ್ ಆಗಿರೋ ಮೆಷರ್ಮೆಂಟ್ಸೇ ಆಗುತ್ತಾ? ಖಂಡಿತ ಆಗಲ್ಲ. ನೆಕ್ಸ್ಟ್ ಮೆಷರ್ಮೆಂಟ್ಗೆ ಬೇರೆ ಇರುತ್ತೆ. ಸೊ ಅವಾಗ ಹೇಗೆ ಒಂದೊಂದಿನೇ ಥಿಂಕ್ ಮಾಡಿ ಥಿಂಕ್ ಮಾಡಿ, ಈ ಥರ ಮಾಡಿದ್ರೆ ಹಿಂಗೆ ಬರುತ್ತೆ, ಈ ಥರ ಮಾಡಿದ್ರೆ ಹಿಂಗೆ ಬರುತ್ತೆ, ತುಂಬ ತಲೆ ಕೆಡಿಸ್ಕೊಂಡು ನಾನು ಕೆಲಸ ಕಲ್ತಿರೋದು. ಸೊ ನನ್ನಷ್ಟು ಏನು ನಿಮಗೆ ಇವಾಗೆಲ್ಲ ಯೂಟ್ಯೂಬಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ, ಸೊ ಅಷ್ಟು ಕೂಡ ನಮಗೆ ಕ್ಲಾಸ್ ಸಿಕ್ಕಿರ್ಲಿಲ್ಲ.
ಅದು ಆಫ್ಲೈನ್ ಅವ್ರ ಎದುರುಗಡೆ ಇದ್ರೂ ನಮ್ಗೆ ಅಷ್ಟು ಕ್ಲಾಸ್ ಸಿಕ್ಕಿಲ್ಲ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ಕಲ್ತಿರೋದು. ಎಷ್ಟು ನೀವು ಹಾರ್ಡ್ ವರ್ಕ್ ಮಾಡ್ತೀರಾ, ನೀವು ಎಷ್ಟು ಆ ಕೆಲಸದ ಬಗ್ಗೆ ಯೋಚನೆ ಮಾಡ್ತೀರಾ, ನೀವು ಎಷ್ಟು ಆ ಕೆಲಸಕ್ಕೆ ಎಫರ್ಟ್ ಹಾಕ್ತೀರಾ, ಸೊ ಅಷ್ಟು ನಿಮ್ಗೆ ಚೆನ್ನಾಗಿ ತಲೆಗೆ ಹೋಗುತ್ತೆ. ಆ ಕೆಲಸದ ಬಗ್ಗೆ ಸರ್ಚ್ ಮಾಡಬೇಕು, ನೀವು ಸರ್ಚಿಂಗ್ ಅನ್ನೋದಿರ್ಬೇಕು, ಕೆದಕ್ತಾ ಇರ್ಬೇಕು, ಹಿಂಗ್ ಮಾಡಿದ್ರೆ ಹೇಗೆ. ಸೊ ಒಂದ್ ಯಾವ್ದಾದ್ರು ಒಂದು ಡಿಸೈನ್ನೇ ತಗೊಳ್ಳಿ, ಒಂದು ಶೇಪೇ ತಗೊಳ್ಳಿ, ಬರೀ ರೌಂಡ್ ನೆಕ್ ಶೇಪೇನ ಇರೋದು ಪ್ರಪಂಚದಲ್ಲಿ, ಬೇರೆ ಶೇಪ್ಸ್ ಇಲ್ವಾ? ಬೇರೆ ಶೇಪ್ಸ್ ಮಾಡ್ತಾ ಹೋಗೋಣ. ಓಕೆ, ಬೇರೆಯವ್ರು ಮಾಡಿರೋ ಶೇಪ್ಸೇ ಹಾಕ್ಬೇಕಾ? ಖಂಡಿತ ಇಲ್ಲ. ನೀವು ಓನಾಗಿ ಕ್ರಿಯೇಟ್ ಮಾಡಿ, ನೀವು ಓನ್ ಆಗಿ ರೌಂಡ್ನ ಇನ್ನಷ್ಟು ರೌಂಡ್ ಹೇಗ್ ಮಾಡೋದು, ಇನ್ನಷ್ಟು ಅದನ್ನ ಚೆನ್ನಾಗಿ ಹೇಗ್ ಮಾಡೋದು, ಸ್ಕ್ವೇರ್ನ ಇನ್ನಷ್ಟು ಹೇಗ್ ಸ್ಕ್ವೇರ್ ನೆಕ್ ಮಾಡೋದು, ಸೊ ಇದ್ರ ಬಗ್ಗೆ ಎಲ್ಲ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಒಂದ್ 6 ತಿಂಗಳು ಸ್ಟಿಚ್ ಮಾಡಿ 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 ಬೇರೆ ಬೇರೆ ಮೆಷರ್ಮೆಂಟ್ಸ್ ಅಲ್ಲಿ ನೀವು ಸ್ಟಿಚ್ ಮಾಡಿದ್ರೆ ನೀವು ಪರ್ಫೆಕ್ಟ್ ಆಗ್ಬಿಡ್ತೀರಾ, ಓಕೆನಾ? ಎಲ್ಲೇ ಆಗ್ಲಿ ಟೈಲರಿಂಗ್ನ ನಿಮ್ಗೆ ಕರೆಕ್ಟಾಗಿ ಹೇಳ್ಕೊಡೋ ಟೀಚರ್ ಸಿಕ್ಕಿದ್ರೆ ಖಂಡಿತ ನೀವು ಲಕ್ಕಿ, ಅದೃಷ್ಟವಂತರು ಅಂತ. ಸಿಕ್ಕಿಲ್ಲ ಅಂತ ಅಂದಿದ ತಕ್ಷಣ ಟೈಲರಿಂಗ್ ಕೆಲಸ ಬಿಟ್ಬಿಡ್ಬೇಕು ಅಂತಲ್ಲ, ನೀವೇ ಓನ್ ಎಫರ್ಟ್ ಹಾಕಿ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಟೈಲರಿಂಗ್ ಬಗ್ಗೆ ಏನಕ್ಕೆ ಹೇಳಿದೆ ಅಂದ್ರೆ, ಟೈಲರಿಂಗ್ ಫೀಲ್ಡಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇದು ಟೈಲರಿಂಗ್ ಫೀಲ್ಡ್ ಮಾತ್ರ ಅಪ್ಲೈ ಆಗಲ್ಲ, ಇದು ಎಲ್ಲಾ ಫೀಲ್ಡ್ಗೂ ಅಪ್ಲೈ ಆಗುತ್ತೆ, ಎಲ್ಲಾ ಕೆಲ್ಸಕ್ಕೂ ಅಪ್ಲೈ ಆಗುತ್ತೆ. ಕೆಲವರು ಓದ್ತಾರೆ, ಬಟ್ ಬೇರೆಯವ್ರ ಕೈ ಕೆಳಗಡೆ ಹೋಗಿ ಕೆಲಸ ಮಾಡಕ್ ರೆಡಿ ಇರಲ್ಲ. ಓ, ಏನ್ ಅನ್ಕೊಂಡ್ಬಿಡ್ತಾರೋ, ಹೇಗಾಗ್ಬಿಡುತ್ತೋ, ಏನಾಗ್ಬಿಡುತ್ತೋ, ಏನಾಗುತ್ತೆ ಮ್ಯಾಕ್ಸಿಮಮ್ ನೀವು ಯೋಚನೆ ಮಾಡ್ಬೇಕು. ಮ್ಯಾಕ್ಸಿಮಮ್ ಏನಾಗುತ್ತೆ, ಏನೋ ಬೇರೆ ಕಡೆ ಹೋಗಿ ಕೆಲಸ ಮಾಡಿದಾಗ ಅವ್ರೇ ನಮ್ಮನ್ನ ಕೊಲೆ ಮಾಡ್ಬಿಡ್ತಾರಾ? ಇಲ್ಲ ಅಲ್ವಾ? ನಮ್ಗೇನ್ ಹೊಡೆದು ಬಿಡ್ತಾರಾ? ಇಲ್ಲ ಅಲ್ವಾ? ನೀವೇನಾದ್ರೂ ತಪ್ಪು ಮಾಡಿದ್ರೆ ನಿಮ್ಗೊಂದೆರಡು ಮಾತು ಬೈಬೋದು, ಆ ಬೈತಾ ಬೈತಾ ನಿಮ್ಗೆ ಆ ಕೆಲಸನೂ ಹೇಳ್ಕೊಡ್ತಾರೆ, ನೀವು ಅದನ್ನ ಕಲಿಬೋದು, ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೋದು. ಸೊ ಯಾವುದೇ ಫೀಲ್ಡ್ ಆಗಲಿ ಸ್ಟಾರ್ಟಿಂಗ್ ಲೆವೆಲ್ ಅನ್ನೋದು ಇರುತ್ತೆ. ಸೊ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಸೊ ಈ ನಿನ್ ಕೈಯಲ್ಲಿ ಏನು ಆಗಲ್ಲ ಅಂತ ಏನಕ್ಕೆ ಅಂತಾರೆ ಅಂತ ಅಂದ್ರೆ, ಕೆಲವರು ಮಾಡ್ತಾರೆ ಆ ಥರ ತಪ್ಪು. ಏನಕ್ಕೆ ಅಂದ್ರೆ ಏನಾದ್ರೂ ಅದು ಹೇಳಿದ್ನಲ್ಲ, ಯಾವ್ದಾದ್ರು ಒಂದು ಬಿಚ್ಚಿ ಮಾಡಿ ಅಂದ್ರೆ ಮಾಡಲ್ಲ, ಸೋಂಬೇರಿಗಳು, ಅದನ್ನ ಬಿಚ್ಚಿ ಮಾಡಕ್ ರೆಡಿ ಇರಲ್ಲ, ಅದನ್ನ ಬಿಸಾಕ್ತಾರೆ, ಹೊಸ ಪೀಸ್ ತಗೊಂಡ್ ಬರ್ತಾರೆ. ಎಷ್ಟು ಹೊಸ ಪೀಸ್ ತಗೊಂಬಂದ್ ಕಲಿತೀರಾ ನೀವು? ಅಲ್ಲಿ ಬಿಚ್ಚಿ ರೆಡಿ ಮಾಡಿದ್ರೆ ತಾನೇ ಅದ್ರಲ್ಲಿ ಏನ್ ತಪ್ಪಾಗಿದೆ ಅಂತ ಗೊತ್ತಾಗೋದು. ಸೊ ಇದು ಒಂದು. ಕೆಲವ್ರು ಏನ್ ಮಾಡ್ತಾರೆ, ಏನಾದ್ರೂ ಒಂಚೂರು, ಇವಾಗ ನಾನು ಹೇಳ್ದೆ ಒಂದು ಬ್ಲೌಸ್ ಫುಲ್ ಬಿಚ್ಚಿ ಮಾಡ್ದೆ ಅಂತ, ಆ ಬ್ಲೌಸ್ ಒಂದ್ ಫುಲ್ ಬಿಚ್ಚವಾಗ ಎಲ್ಲಾದ್ರೂ ಒಂಚೂರು ನೋವು ಬಂದ್ರೆ ಅಥವಾ ಬೇಜಾರಾದ್ರೆ ಅಥವಾ ಬೋರ್ ಆದ್ರೆ, ಏ ಈ ತಲೆನೋವು ಕೆಲ್ಸ ಅಪ್ಪ ಬೇಡ, ಈ ಫೀಲ್ಡೇ ಬೇಡ, ಸೊ ಅಷ್ಟೇ ಕ್ಯಾನ್ಸಲ್, ಮತ್ತೊಂದು ಬೇರೆ ಫೀಲ್ಡ್ಗೆ ಹೋಗ್ತಾರೆ. ಅಲ್ಲೂ ಏನು ಒಂಚೂರು ನೋವಾಗಿಲ್ಲ, ಒಂಚೂರು ತಲೆ ಕೆಡ್ಸ್ಕೊಳಂಗಿಲ್ಲ, ಒಂಚೂರು ಕಷ್ಟ ಆಗಿಲ್ಲ, ಆ ಫೀಲ್ಡ್ನು ಬಿಟ್ಬಿಡ್ತಾರೆ. ಈ ತರ ಮಾಡೋರಿಗೆ ನೆಗೆಟಿವ್ ವರ್ಡ್ ಸೂಟ್ ಆಗುತ್ತೆ. ಆ ತರ ನೀವು ಮಾಡ್ಕೋಬೇಡಿ. ನೆಗೆಟಿವ್ ವರ್ಡ್ಸ್ ಬರುತ್ತೆ, ನೀವು ಎಷ್ಟು ಅವ್ರು ನೆಗೆಟಿವ್ ಆಗಿ ಮಾತಾಡ್ತಾರೆ, ನಿಮ್ ಸುತ್ತಮುತ್ತ ಇರೋರು ನಿಮ್ ಕೈಯಲ್ಲಿ ಆಗಲ್ಲ ಆಗಲ್ಲ ಅಂತಿರ್ತಾರೆ, ನೀವು ಅಷ್ಟು ಎಫರ್ಟ್ ಹಾಕಿ ನಿಮ್ ಕೆಲ್ಸದ ಮೇಲೆ ನೀವು ಮಾಡ್ತಾ ಇರ್ಬೇಕು, ಖಂಡಿತ ಬರುತ್ತೆ. ನೀವು ಈ ನೆಗೆಟಿವ್ ವರ್ಡ್ಸ್ ಏನ್ ಬರುತ್ತೆ ಇಲ್ಲಿ ಕೇಳಿಸ್ಕೊಂಡು ಇಲ್ಲಿ ಬಿಟ್ಬಿಟ್ಟು ನಿಮ್ ಕೆಲ್ಸದ ಕಡೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ ಎಫರ್ಟ್ಸ್ ಹಾಕಿ ಕೆಲಸ ಮಾಡಿ, ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗ್ತೀರಾ. ನಾನು ಏನೇನ್ ಇದುವರೆಗೂ ಕೆಲಸ ಮಾಡಿದೀನಿ ನೋಡಿ, ನಂದು ಕೆಲಸಗಳು ಹೇಳ್ತೀನಿ, ತುಂಬಾ ಕೆಲಸಗಳು ಮಾಡಿದೀನಿ. ಅದ್ರಲ್ಲಿ ನಿಮ್ ಕಣ್ಣಿಗೆ ಕಾಣುವಂಥದ್ದು ಟೈಲರಿಂಗ್ ಫೀಲ್ಡ್. ಖಂಡಿತ ನಾನು ಎಲ್ಲಾ ಕಷ್ಟ ಫೇಸ್ ಮಾಡಿ, ಎಲ್ಲಾ ಥರದ ಕಸ್ಟಮರ್ಸ್ನ ಫೇಸ್ ಮಾಡಿ ಈ ಲೆವೆಲ್ಗೆ ಬಂದಿರೋದು.
ಎಷ್ಟು ವೆರೈಟಿ ಕಸ್ಟಮರ್ಸ್ನ ನೋಡಿದೀನಿ ಅಷ್ಟು ವೆರೈಟಿ ಚೆನ್ನಾಗಿ ಕೆಲಸ ಕಲ್ತಿದ್ದೀನಿ. ಇದನ್ನ ನಾನು ಒಂದು ಹೇಳ್ತೀನಿ. ಒಂದು ಇನ್ನೊಂದು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಖಂಡಿತ ನಾನು ಅವಾಗ್ಲೂ ನನಗೆ ನೆಗೆಟಿವ್ ವರ್ಡ್ಸ್ ಬಂತು. ಕಮೆಂಟ್ಸ್ ಅಲ್ಲಿ ಖಂಡಿತ ನನ್ಗೆ ಯಾರು ನೆಗೆಟಿವ್ ಕಮೆಂಟ್ ಹಾಕಿಲ್ಲ. ಖಂಡಿತ ನಾನು ಅದೊಂದು ಖುಷಿಯಾಗಿ ಹೇಳ್ಕೊಳ್ತೀನಿ, ನೆಗೆಟಿವ್ ಕಮೆಂಟ್ ಹಾಕಿಲ್ಲ. ಬಟ್ ಸುತ್ತಮುತ್ತ ಇರೋರು ಸ್ಟಾರ್ಟ್ ಮಾಡಿದಾಗ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ವ್ಯೂಸ್ ಬರಲ್ಲ, ನನಗೆ ಅಂತಲ್ಲ ಯಾರಿಗೂ ವ್ಯೂಸ್ ಬರಲ್ಲ. ಸೊ ಎಲ್ಲೋ ಮೂಲೆಯಲ್ಲಿ ಇರೋಂಥವ್ರು, ನಾವ್ ಯಾರಿಗೂ ಗೊತ್ತೇ ಇರಲ್ಲ. ಸೊ ಅಂಥವ್ರು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ನಮ್ಮ ಎದುರುಗಡೆ ಇರುವಂಥವ್ರೇನೆ, ಅಯ್ಯೋ ಇವಳಿಗೆ ಇದೊಂದು ಬೇರೆ, ಇದು ಬೇರೆ ಬೇಕಿತ್ತಾ, ಇದೊಂದು ಎಲ್ಲ ಕೆಲಸ ಆಯ್ತು, ಇದೊಂದು ಕೆಲಸ, ಸೊ ಈ ತರ ಎಲ್ಲ ನೆಗೆಟಿವ್ ವರ್ಡ್ಸ್ ಬಂದಿರುತ್ತೆ. ಸೊ ಅದನ್ನ ಯಾವ್ದನ್ನು ತಲೆಗೆ ಹಾಕೊಳ್ಬಾರ್ದು, ಖಂಡಿತ ಹಾಕೊಳ್ಬಾರ್ದು. ಸೊ ನೀವು ನಿಮ್ ಕೆಲ್ಸನ ಮಾಡ್ತಾ ಇರ್ಬೇಕು. ಓಕೆ, ನೀವ್ ಹೇಳೋರ್ ಹೇಳಿ, ನಿಮ್ಮಂಥವ್ರು ಇದ್ರೇನೆ ನಮ್ಮಂಥವ್ರ ಮೇಲ್ ಬರಕ್ ಸಾಧ್ಯ ಅಂತ ಮೈಂಡಲ್ಲಿ ಹಾಕೊಂಡು ಮಾಡ್ತಾ ಇರಿ. ವ್ಯೂಸ್ ಬಂದಿಲ್ಲ, ವ್ಯೂಸ್ ಬಂದಿಲ್ಲ. ಈ ಕೆಲವ್ರು ಏನ್ ಮಾಡ್ತಾರೆ, 2-3 ವಿಡಿಯೋ ಹಾಕ್ತಾರೆ, ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಸ್ಟಾಪ್. ಅದಲ್ಲ, ಮಾಡ್ತಾ ಇರಿ, ಮಾಡ್ತಾ ಇರಿ. ಯೂಟ್ಯೂಬ್ ಸರ್ಸ್ ಯಾರ್ಯಾರು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕು ಅಂತಿದ್ರೆ, ಸೊ ಯೂಟ್ಯೂಬ್ ಚಾನಲ್ ಬಗ್ಗೆ ನಾನು ಇನ್ನೊಂದು ದಿವಸ ಮಾತಾಡ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದು ಅಷ್ಟೇ. ಸೊ ಅದಕ್ಕೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಓಕೆ, ಇನ್ನೊಂದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತಿದ್ದೀರಾ, ಸೊ ನಿಮಗೆ ಏನ್ ಡೌಟ್ಸ್ ಇದೆ, ಯಾವ ತರ ಮಾಹಿತಿ ಬೇಕು, ಖಂಡಿತ ನಾನು ಇದ್ರ ಬಗ್ಗೆ ನಿಮ್ ಕಮೆಂಟ್ಸ್ ನ ನೋಡಿ ನಾನು ಅದಕ್ಕೊಂದು ವಿಡಿಯೋ ರೆಡಿ ಮಾಡಿ ಹಾಕ್ತೀನಿ. ವ್ಯೂಸ್ ಬರಲ್ಲ, ಮಾಡಿ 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 ಎಫರ್ಟ್ ಹಾಕಿ ಮಾಡಿ, ಒಂದು ವಿಡಿಯೋ, ಇನ್ನೊಂದು ವಿಡಿಯೋ, ಇನ್ನೊಂದು ವಿಡಿಯೋ, ಇನ್ನೊಂದು ವಿಡಿಯೋ ತುಂಬಾನೇ ಚೆನ್ನಾಗಿ ಕಲ್ತಿರ್ತೀರಾ. ಒಂದು ದಿವಸ ಅದಕ್ಕೆ ವ್ಯೂಸ್ ಬರುತ್ತೆ, ಒಂದ್ ದಿವಸ ನಿಮ್ಗೂ ಸಬ್ಸ್ಕ್ರೈಬರ್ ಆಗ್ತಾರೆ, ಒಂದ್ ದಿವಸ ನೀವು ಮೇಲ್ ಬರ್ತೀರಾ. ಸೊ ಇದು ಒಂದು ಹೇಳ್ತೀನಿ ನೋಡಿ, ಟೈಲರಿಂಗ್ ಕೆಲಸ ಮಾಡಿದೆ, ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ, ನಾನು ಸ್ಯಾರಿ ಬಿಸ್ನೆಸ್ ಕೈ ಹಾಕಿದಾಗ್ಲೂ ಅಷ್ಟೇ, ನಮ್ಮ ಸುತ್ತಮುತ್ತ ಯಾರಿರ್ತಾರೆ ಯಾರು ನಮಗೆ ಸಪೋರ್ಟ್ ಮಾಡಲ್ಲ ರೀ, ಯಾರೂ ಸಪೋರ್ಟ್ ಮಾಡಲ್ಲ. ನೀವು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡು ಏನೇ ಕಷ್ಟ ಆಗಲಿ, ಏನೇ ಪ್ರಾಬ್ಲಮ್ ಆಗಲಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋದು ಇರಬೇಕು. ಓಕೆ, ಸುಮಾರು ಜನ ನಾನು ಕೇಳ್ತಿದ್ರೆ ಸ್ಯಾರಿ ಬಿಸ್ನೆಸ್ ಹೇಗೆ, ಹೆಂಗ್ ತಗೊಳ್ಳೋದು, ಎಲ್ಲಿ ತರಬೇಕು ಪೀಸಸ್, ಇದ್ರ ಬಗ್ಗೆ ಎಲ್ಲ ಸುಮಾರಷ್ಟು ಕ್ವೆಶನ್ಸ್ ಬಂದಿತ್ತು. ಖಂಡಿತ ಇದಕ್ಕೆ ನಾನು ಇನ್ನೊಂದ್ ದಿವಸ ವಿಡಿಯೋ ಮಾಡ್ತೀನಿ, ಹೇಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕು ಹೇಗೆ ಅಂತೇಳಿ. ನೋಡಿ, ಸ್ಯಾರಿ ಬಿಸ್ನೆಸ್ ಶುರು ಮಾಡಿ ಒಂದು 4-5 ತಿಂಗಳಾಗಿದೆ. ಸೊ ಅದರಲ್ಲಿ ನಾನು ಯೂಟ್ಯೂಬಲ್ಲಿ ಜಾಸ್ತಿ ವಿಡಿಯೋಸ್ ಹಾಕಿಲ್ಲ, ಎಲ್ಲೋ ಹಾಕಿರೋದು ಸುಮಾರಷ್ಟು ವಿಡಿಯೋಸ್. ವಿಡಿಯೋ ಮಾಡೋಕ್ಕೂ ನನ್ನ ಹತ್ರ ಟೈಮ್ ಇರಲಿಲ್ಲ. ಅಂಥದ್ರಲ್ಲಿ ಒಂದು ಲೆವೆಲ್ಗೆ ಬಂದು ನಿಂತಿದೆ ನಂದು ಸ್ಯಾರಿ ಬಿಸ್ನೆಸ್. ನಾನು ಇದರಲ್ಲಿ ಬೆಳಿಬೇಕು ಅಂತಿದ್ದೀನಿ. ಮತ್ತೆ ನನ್ನ ಸ್ಯಾರಿ ಬಿಸ್ನೆಸ್ ಬಗ್ಗೆ ನಾನು ಇನ್ನಷ್ಟೊಂದಷ್ಟು ಪ್ಲಾನ್ಸ್ನ ಹಾಕೊಂಡಿದ್ದೀನಿ. ಸೊ ಏನಪ್ಪಾ ಅಂದರೆ, ಬೇರೆಯವ್ರ ಹತ್ರ ತೊಗೊಂಡು ಬಂದು ಸೇಲ್ ಮಾಡಿದ್ವಿ, ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಸೊ ಬೇರೆ ಬೇರೆ ಥರ ಹುಡುಕ್ಬೇಕು. ಸ್ಯಾರಿ ಬಿಸ್ನೆಸ್ ಬಗ್ಗೆ ನಾನು ಇನ್ನೊಂದ್ಸಲ ಖಂಡಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಿಮ್ಗೆ ಏನು ಡೌಟ್ಸ್ ಇದೆ, ಹೇಗೆ ಸ್ಯಾರಿ ಸೆಲೆಕ್ಷನ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಅದಕ್ಕೂ ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ನಿಮಗೆ ಯಾವ್ಯಾವ ಫೀಲ್ಡಲ್ಲಿ ನಿಮಗೆ ಡೌಟ್ಸ್ ಇದೆ, ಸೊ ನನಗೆ ತಿಳಿದಿರುವಂತಹ ನಾಲೆಜ್ನ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ನೆಗೆಟಿವ್ ವರ್ಡ್ಸ್ನ ತಲೆಯಿಂದ ತೆಗೆದು ಹಾಕಿ, ತೆಗೆದು ಹಾಕ್ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡಿ ಬಿಡೋದಲ್ಲ, ಮಾಡಿ ಕಷ್ಟಪಟ್ಟು ಮಾಡ್ಬೇಕು. ಎಷ್ಟು ಶ್ರಮ ಪಟ್ಟು ನೀವು ಕೆಲಸ ಮಾಡ್ತೀರಾ, ಸೊ ಅಷ್ಟು ನಿಮ್ಗೆ ಪ್ರತಿಫಲ ಸಿಗುತ್ತೆ. ಯಾವಾಗ್ಲೂ ಕೆಲವ್ರಿಗೆ ಏನ್ ಗೊತ್ತಾ, ಮೈಂಡ್ ಸೆಟ್ ಅಲ್ಲಿ ಈಸಿಯಾಗಿ ಆಗ್ಬಿಡ್ಬೇಕು, ಎಲ್ಲ ಕೆಲಸ ಈಸಿಯಾಗಿ ಆಗ್ಬಿಡ್ಬೇಕು. ನೋಡಿ, ಪ್ರಪಂಚದಲ್ಲಿ ಈಸಿಯಾಗಿ ಆಗುವಂತ ಕೆಲಸ ಯಾವ್ದು ಇಲ್ಲ, ಯಾವ್ದು ಇಲ್ಲ ರೀ. ಒಂದ್ ತರಕಾರಿ ಮಾರೋದ್ರಿಂದ ಹಿಡಿದು ನಿಮಗೆ ಕಾಣಿಸುತ್ತೆ, ಕೆಲವ್ರು ತರಕಾರಿ ಮಾರೋದು ಗಾಡಿ ಮೇಲೆ ಹಾಕೊಂಡು ಕೂತಿರ್ತಾರೆ, ಬಂದವರಿಗೆ ಕೊಡ್ಬೋದು ಅಷ್ಟೇ ಅಂತ ನೀವ್ ಅನ್ಕೊಂತೀರಾ. ಖಂಡಿತ ಇಲ್ಲ, ತುಂಬಾನೇ ಶ್ರಮ ಇರುತ್ತೆ. ಸೊ ಅದೊಂದು ಟೈಲರಿಂಗ್ ಕೆಲಸ, ಒಂದ್ ಬ್ಲೌಸ್ ಹೊಲ್ದಿ ಕೊಟ್ಬಿಡೋದಂತ ಅಷ್ಟೇ ಅಲ್ಲ, ಬಹಳನೇ ಶ್ರಮ ಇರುತ್ತೆ, ಬಹಳನೇ ತಿಳ್ಕೊಬೇಕಾಗತ್ತೆ. ಸೊ ಅದೊಂದಷ್ಟು ನೀವು ಕಲಿಬೇಕು. ಅಂದ್ರೆ ಯಾವುದೇ ಕೆಲಸ ಆಗ್ಲಿ ಈಸಿಯಾಗಿ ಆಗಲ್ಲ, ಯಾವುದೇ ಕೆಲಸ ಆಗ್ಲಿ ಈಸಿಯಾಗಿ ಆಗಲ್ಲ. ಖಂಡಿತ ಅದಕ್ಕೆ ನೀವು ಶ್ರಮ ಪಡ್ಬೇಕು, ಸರ್ಚಿಂಗ್ ಇರ್ಬೇಕು, ಹೇಗ್ ಮಾಡೋದು ನೀವು ತಲೆ ಕೆಡ್ಸ್ಕೊಬೇಕು. ಯಾವ ಲೆವೆಲ್ಗೆ ಅಂದ್ರೆ ಮಲಗಿದ್ರು ನಿಮ್ಗೆ ಕನ್ಸಲ್ಲಿ ಅದೇ ಬರ್ಬೇಕು, ಅಥವಾ ಮೈಂಡ್ ಸೆಟ್ ಅಲ್ಲಿ ಅದೇ ಓಡ್ಬೇಕು. ನೀವೇನಾದ್ರೂ ಒಂದ್ ಕೆಲಸ ಶುರು ಮಾಡಿದೀರಾ ಅಂದ್ರೆ ಮೈಂಡ್ ಅಲ್ಲಿ ಅದೇ ಇರ್ಬೇಕು, ಬೇರೆದ್ರ ಬಗ್ಗೆ ನೀವು ಬಿಟ್ಬಿಡ್ಬೇಕು. ಅಂದ್ರೆ ಏನ್ ಯೋಚನೆಗಳನ್ನ ಬಿಟ್ಬಿಡ್ಬೇಕು. ಕೆಲವ್ರಿಗಿರುತ್ತೆ, ನಾನು ಆ ಫಂಕ್ಷನ್ ಅಟೆಂಡ್ ಮಾಡ್ಬೇಕು, ಈ ಫಂಕ್ಷನ್ ಅಟೆಂಡ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು. ನೋಡಿ, ಸ್ವಂತ ಬಿಸ್ನೆಸ್ ಮಾಡೋರು ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಿ. ಎಲ್ಲಿವರೆಗೂ ನೀವು ಪರ್ಮನೆಂಟ್ ಆಗಿ ಎಲ್ಲ ನಿಮ್ ಬಿಸ್ನೆಸ್ ಒಂದ್ ಲೆವೆಲ್ ಬೆಳೆಯೋವರೆಗೂನಾದ್ರೂ ನೀವು ಇದನ್ನೆಲ್ಲ ಅವಾಯ್ಡ್ ಮಾಡಿ, ನಿಮ್ ಕೆಲ್ಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ನಿಮ್ಗೆ ಏನು ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಇದೆಲ್ಲ ನಾನು ಏನ್ ಹೇಳಿದೆ ವರ್ಡ್ಸ್ ನನ್ನ ಎಕ್ಸ್ಪೀರಿಯನ್ಸ್ ಇಂದ ಹೇಳಿದ್ದು, ಸುಮ್ಮನೆ ಏನೋ ಯಾವ್ದೋ ಡೈಲಾಗ್ ಹೊಡೆದು ಅನ್ಕೊಂಬೇಡಿ. ಖಂಡಿತ ಇದೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಆಗಿದೆ. ಸೊ ಈ ಲೆವೆಲ್ ರೀಚ್ ಆಗಿದ್ದೀನಿ ಅಂದ್ರೆ ನನ್ನ ಶ್ರಮನೇ ಖಂಡಿತ. ಸೊ ಒಂದ್ ವಿಡಿಯೋದಲ್ಲಿ ಹೇಳಿದೆ, ಬೆಳಿಗ್ಗೆ ನಾನು 4 ಗಂಟೆ 4:30ಗೆ ಎದ್ರೆ ನೈಟ್ ಮಲಗೋದು ನಾನು 11:30. ಖಂಡಿತ ನನ್ನ ರೀಸೆಂಟ್ ಆಗಿ ನನ್ನ ಸಬ್ಸ್ಕ್ರೈಬರ್ ಒಬ್ರು ನನ್ನ ಶಾಪಿಗೆ ವಿಸಿಟ್ ಹಾಕಿದ್ರು. ಬೆಳಿಗ್ಗೆ 12, ಮಧ್ಯಾಹ್ನ 12 ಗಂಟೆ ಅನ್ಸುತ್ತೆ. ಏನಕ್ಕೆ ನಾನು 4 ಗಂಟೆಗೆ ಎದ್ದೇಳ್ತೀನಿ. ಒಂದೊಂದ್ಸರಿ ನಿದ್ದೆ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ, ತೂಗುಡ್ಕೆ ಬರ್ತಾ ಇರುತ್ತೆ. ಸುಮ್ನೆ ಹಾಗೆ ಒಂದ್ 5 ನಿಮಿಷ ರಿಲ್ಯಾಕ್ಸ್ ಮಾಡೋಣ ಅನ್ನೋಷ್ಟೊತ್ತಿಗೆ ಹೀಗೆ ಇದ್ದೆ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬಂದು ನನ್ನನ್ನು ಏಳ್ಸಿದ್ರು, ಮೇಡಮ್ ಎದ್ದೇಳಿ ಅಂತ. ಸೊ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ನೋಡಿ ಕಣ್ಣತ್ರ ಎಲ್ಲ ನನ್ ಬ್ಲಾಕ್ ಕಟ್ ಆಗಿದೆ, ಬ್ಲಾಕ್ಸ್ ಆಗಿದೆ. ಹಾಗಂತ ಹೇಳ್ಬಿಟ್ಟು ನಾನು ನನ್ನ ಕೆಲ್ಸನ ಅರ್ಧಕ್ಕೆ ಬಿಡಲ್ಲ, ನಾನು ಕಂಟಿನ್ಯೂ ಮಾಡ್ತೀನಿ. ಒಂದ್ ದಿವಸ ನಮ್ಗೆಲ್ಲ ನಮ್ ಕೈಯಲ್ಲಿ ಸಿಗುತ್ತಲ್ಲ, ಇದೆಲ್ಲ ನಮ್ಗೆ ಲೆಕ್ಕಕ್ಕೆ ಬರಲ್ಲ. ನಮ್ಗೆ ಏನು ಪ್ರತಿಫಲ ಸಿಗುತ್ತಲ್ಲ, ಇದೆಲ್ಲ ನಮ್ಗೆ ಲೆಕ್ಕನೇ ಅಲ್ಲ. ನಮ್ ಸಬ್ಸ್ಕ್ರೈಬರ್ ಬಂದು ನನ್ನ ಹೇಳ್ಸಿದ್ರು, ಮೇಡಮ್ ನಿಮ್ ವಿಡಿಯೋ ನೋಡಿದೆ, ಲಾಸ್ಟ್ ಹಾಕಿದ್ದೆ ನಾನು 4 ಗಂಟೆಗೆ ಎದ್ದು ಯೋಗ ಕ್ಲಾಸ್ಗೆ ಹೋಗ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳಿದೆ, ಹೆಂಗೆ ಇಷ್ಟೊಂದು ಎಫರ್ಟ್ ಹಾಕ್ತೀರಾ ನೀವು, ರೆಸ್ಟ್ ತಗೊಳ್ಳಿ ಅಂತ. ಖಂಡಿತ ರೆಸ್ಟ್ ತಗೊಳ್ದಿರೋ ಕೆಲಸ ಮಾಡಿ ಅಂತ ಹೇಳಲ್ಲ, ಬಟ್ ನಾವೇನಾದ್ರೂ ಒಂದು ಬಿಸ್ನೆಸ್ ಕೈ ಹಾಕಿದೀವಿ, ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಕೈ ಹಾಕಿದೀವಿ ಅಂದ್ರೆ ಕಂಪ್ಲೀಟ್ ಆಗಿ ಅದ್ರಲ್ಲಿ ಸೆಟಲ್ ಆಗೋವರೆಗೂ ನಮಗೆ ನಿದ್ದೆ ಬರಲ್ಲ. ನಿದ್ದೆ ಮಾಡೋದು ಬೇಡ, ಅಂದ್ರೆ ನೈಟ್ ಎಲ್ಲ ಎದ್ ಕೂತ್ಕೊಳ್ಳಿ ಅಂತ ಹೇಳಲ್ಲ, ಬಟ್ ಟೈಮಿಂಗ್ಸ್ನ ಫಾಲೋ ಮಾಡಿ.
ಬಿಸ್ನೆಸ್ ಅಂತ ಅಂದ್ರೆ ನಮಗೆ ಟೈಮಿಂಗ್ಸ್ ಇರಲ್ಲ. ಅಂದ್ರೆ ನಮ್ಮದೇ ಶಾಪ್ ಆಗಿರುತ್ತೆ, ಯಾವಾಗ್ಲೋ ಹೋಗ್ತೀವಿ, ಯಾವಾಗ್ಲೋ ಬರ್ತೀವಿ. ಈ ತರ ಆದ್ರೆ ಖಂಡಿತ ಬಿಸ್ನೆಸ್ ಸಕ್ಸಸ್ ಆಗಲ್ಲ. ನಾವ್ ಇವಾಗ ಎಲ್ಲಿ ಹೊರಗಡೆ ಹೋಗಿ ನಾವು ಬೇರೆ ಕಡೆ ಕೆಲ್ಸಕ್ಕೆ ಸೇರ್ಕೊಂಡಾಗ ಏನೋ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ನ ಫಾಲೋ ಮಾಡಬೇಕು. ಈಗ ನಾನು ಶಾಪ್ನ 10 ಗಂಟೆಗೆ ಓಪನ್ ಮಾಡಿ ನೈಟ್ 9 ಗಂಟೆವರೆಗೂ ಇರ್ತೀನಿ. ಸೊ ಅದನ್ನ ಖಂಡಿತ ನಾನು ಡೈಲಿ ಫಾಲೋ ಮಾಡಬೇಕು. ಏನಕ್ಕಂದ್ರೆ ನಾವು ಹೇಳಿರ್ತೀವಿ, ಸುಮಾರು ಜನ ಕಸ್ಟಮರ್ಸ್ ಕೇಳ್ತಾರೆ, ಮೇಡಮ್ ಶಾಪ್ ಟೈಮಿಂಗ್ಸ್ ಏನು? 10 ಗಂಟೆಯಿಂದ ನೈಟ್ 9 ಗಂಟೆವರೆಗೂ ಇರ್ತೀನಿ ಅಂತ ಹೇಳಿರ್ತೀನಿ. ಸೊ ಆ ಟೈಮಿಂಗ್ಸ್ನ ಫಾಲೋ ಮಾಡ್ಕೊಂಡು ಕಸ್ಟಮರ್ಸ್ ನಮ್ಮನ್ನ ಭೇಟಿಯಾಗಕ್ಕೆ ಬರ್ತಾರೆ. ನಾವು ಓಕೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಶಾಪ್ ಕ್ಲೋಸ್ ಮಾಡು ಮನೆಗೆ ಹೋಗು ಅಂದ್ರೆ ಅವ್ರು ನಿಮ್ಮನ್ನ ಹುಡ್ಕೊಂಡು ಬಂದಿರ್ತಾರೆ, ನಿಮ್ ಶಾಪ್ ಕ್ಲೋಸ್ ಆಗಿರುತ್ತೆ. ಏನ್ ಮಾಡ್ತಾರೆ ಅವಾಗ ಕಸ್ಟಮರ್ಸ್? ಓ ಇವ್ರದ್ದು ಯಾವಾಗ್ಲೂ ಶಾಪ್ ಕ್ಲೋಸ್ ಆಗಿರುತ್ತೆ ಅಂದ್ಬಿಟ್ಟು ನಿಮ್ ಶಾಪ್ನ ಬಿಟ್ಟೇ ಬಿಡ್ತಾರೆ, ಬೇರೆ ಕಡೆ ಎಂಟ್ರಿ ಆಗ್ತಾರೆ. ಸೊ ಅಲ್ಲಿ ಕಚ್ಕೊಂತಾರೆ. ಸೊ ಕಸ್ಟಮರ್ಸ್ನ ಈ ರೀತಿನೂ ಕಳ್ಕೊಳ್ಳೋದಿರುತ್ತೆ. ದಿನ ಹೋಗ್ತಾ ಹೋಗ್ತಾ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು, ಬೋರಿಂಗ್ ಆಗೋದು ಬೇಡ. ಹೇಳಿದ್ರೆ ಸಾಕಷ್ಟಿದೆ ಹೇಳೋದು, ಬಟ್ ನಿಮ್ಗೆ ಬೋರ್ ಮಾಡೋಕ್ಕೆ ನನ್ಗೆ ಇಂಟ್ರೆಸ್ಟ್ ಇಲ್ಲ. ಇಷ್ಟೊತ್ತು ಏನ್ ಹೇಳಿದೆ ಅದನ್ನ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ಇದೆಲ್ಲ ಹೇಳಿರೋದು ಮತ್ತೊಂದ್ಸರಿ ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇರೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ನನ್ನ ಡೀಟೇಲ್ ಏನ್ ಅನ್ಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಹೇಳಿದ್ನಲ್ಲ ಅದ್ರ ಬಗ್ಗೆ ಎಲ್ಲ ಯಾವ್ದ್ರ ಬಗ್ಗೆ ಎಲ್ಲಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳ್ತಾ, ಆಗಸ್ಟ್ 26ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರು ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶಾಪ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ ಮುಂದೆ ತುಂಬಾನೇ ವೆರೈಟಿ ವಿಡಿಯೋಸ್ ಬರುತ್ತೆ, ತುಂಬಾನೇ ಡೀಟೇಲ್ ಸಿಗುತ್ತೆ. ಓಕೆನಾ? ಓಕೆ, ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗೋಣ. ಅಲ್ಲಿವರೆಗೂ take care, bye, thank you.